ಮಗು ಹುಟ್ಟಿದ ಕ್ಷಣದಿಂದಲೇ ತಾಯಿಯ ಜೀವನ ಸಂಪೂರ್ಣವಾಗಿ ಬದಲಾಗುತ್ತೆ. ಗರ್ಭದಲ್ಲಿದ್ದ ಮಗು ಈಗ ನಿಮ್ಮ ಕೈಗಳಲ್ಲಿ. ಆ ಕ್ಷಣದ ಸಂತೋಷಕ್ಕೆ ಪದಗಳೇ ಸಾಲದು. ಆದ್ರೆ ಅದೇ ಸಮಯದಲ್ಲಿ ಒಂದು ಸಣ್ಣ ಗೊಂದಲ, ಭಯ ಮತ್ತು ಜವಾಬ್ದಾರಿಯ ಭಾರವೂ ಬರುತ್ತದೆ. ನಾನು ಸರಿಯಾಗಿ ನೋಡ್ಕೊಳ್ಬಹುದಾ? ಮಗು ಅಳ್ತಾ ಇದ್ರೆ ಏನು ಮಾಡ್ಬೇಕು? ನಾನು ಒಳ್ಳೆಯ ತಾಯಿ ಆಗ್ತಿದ್ದೀನೋ ಅನ್ನೋ ಪ್ರಶ್ನೆಗಳು ಸಹಜ. ಈ ವಿಡಿಯೋದಲ್ಲಿ ನಾವು newborn care ಮತ್ತು ಮದರ್ ಬೇಬಿ ಬಾಂಡಿಂಗ್ ಬಗ್ಗೆ ಶಾಂತವಾಗಿ ಮತ್ತು ಸ್ಪಷ್ಟವಾಗಿ ಮಾತನಾಡೋಣ. ಈ ವಿಡಿಯೋ PregnancyCareSeries Garbhasamskar ನ ಮುಂದಿನ ಭಾಗ. ಪ್ರೆಗ್ನೆನ್ಸಿ, ಡೆಲಿವರಿ ಮತ್ತು ಪೋಸ್ಟ್ಪಾರ್ಟಮ್ ನಂತರ ಈಗ ಮಗುವಿನ ಮೊದಲ ದಿನಗಳ ಆರೈಕೆ ಮತ್ತು ತಾಯಿ ಮಗು ನಡುವಿನ ಆಳವಾದ ಬಂಧನ ಹೇಗೆ ರೂಪುಗೊಳ್ಳುತ್ತದೆ ಅನ್ನೋದನ್ನು ತಿಳಿದುಕೊಳ್ಳೋದು ಬಹಳ ಮುಖ್ಯ. ನೀವು ಈ ಸೀರೀಸ್ನ ಹಿಂದಿನ ವಿಡಿಯೋಗಳನ್ನು ನೋಡಿಲ್ಲ ಅಂದ್ರೆ ವಿಡಿಯೋ ಮೇಲ್ಭಾಗದಲ್ಲಿರುವ I button ಮೇಲೆ ಕ್ಲಿಕ್ ಮಾಡಿ ಸಂಪೂರ್ಣ ಸೀರೀಸ್ ನೋಡಬಹುದು. ಮೊದಲು newborn care ಅಂದ್ರೆ ಏನು ಅನ್ನೋದನ್ನು ಅರ್ಥ ಮಾಡ್ಕೊಳ್ಳೋಣ. ನವಜಾತ ಶಿಶು ಅಂದ್ರೆ ಡೆಲಿವರಿ ಆದ ನಂತರದ ಮೊದಲ ಇಪ್ಪತ್ತೆಂಟು ದಿನಗಳ ಮಗು. ಈ ಹಂತದಲ್ಲಿ ಮಗು ತುಂಬಾ ನಾಜೂಕಾಗಿರುತ್ತದೆ. ಅದರ ದೇಹ ಇನ್ನೂ ಹೊರಗಿನ ಜಗತ್ತಿಗೆ ಹೊಂದಿಕೊಳ್ಳುವ ಪ್ರಕ್ರಿಯೆಯಲ್ಲಿರುತ್ತದೆ. ಅದಕ್ಕಾಗಿ ಈ ದಿನಗಳಲ್ಲಿ ಸುರಕ್ಷತೆ, ಸ್ವಚ್ಛತೆ ಮತ್ತು ಶಾಂತ ವಾತಾವರಣ ಅತ್ಯಂತ ಮುಖ್ಯ. ಬಹಳ ತಾಯಂದರಿಗೆ ಮಗು ಅಳುವಾಗ ಭಯ ಬರುತ್ತದೆ. ಆದ್ರೆ ನೆನಪಿರಲಿ, ಅಳುವುದು newborn ಮಗು ಕಮ್ಯುನಿಕೇಟ್ ಮಾಡೋ ಒಂದು ವಿಧಾನ. ಹಸಿವು, ನಿದ್ರೆ, ತೇವವಾಗಿರುವ ಡೈಪರ್ ಅಥವಾ ಕೇವಲ ತಾಯಿಯ ಸ್ಪರ್ಶ ಬೇಕು, ಯಾವುದನ್ನಾದರೂ ಹೇಳೋಕೆ ಮಗು ಅಳುತ್ತದೆ. ಪ್ರತಿ ಅಳುವು ಸಮಸ್ಯೆ ಅಂತ ಅರ್ಥ ಅಲ್ಲ. ಕಾಮಾಗಿ ಅಬ್ಸರ್ವ್ ಮಾಡೋದು ಮುಖ್ಯ. newborn ಫೀಡಿಂಗ್ ಬಗ್ಗೆ ಮಾತನಾಡೋಣ. ತಾಯಿಯ ಹಾಲು ಮಗುವಿಗೆ ಅತ್ಯುತ್ತಮ ಆಹಾರ. ಬ್ರೆಸ್ಟ್ ಮಿಲ್ಕ್ ಕೇವಲ ಪೋಷಕಾಂಶಗಳನ್ನೇ ಕೊಡಲ್ಲ, ಇಮ್ಯುನಿಟಿ ಕೂಡ ಬಿಲ್ಡ್ ಮಾಡುತ್ತೆ. ಮೊದಲ ಕೆಲವು ದಿನಗಳಲ್ಲಿ ಫೀಡಿಂಗ್ ಪ್ಯಾಟರ್ನ್ ಇರ್ರೆಗ್ಯುಲರ್ ಆಗಿರಬಹುದು, ಅದು ಸಹಜ. ಡಿಮ್ಯಾಂಡ್ ಫೀಡಿಂಗ್, ಮಗು ಕೇಳಿದಾಗ ಹಾಲು ಕೊಡುವುದು ಉತ್ತಮ. ಇಲ್ಲಿ ಕಂಪ್ಯಾರಿಸನ್ ಮಾಡಬೇಡಿ, ಪ್ರತಿಯೊಂದು ಮಗು ವಿಭಿನ್ನ. Swaddling, diaper change, bathing ಇವೆಲ್ಲವೂ ಆರಂಭದಲ್ಲಿ ಕಷ್ಟ ಅನಿಸಬಹುದು. ಪರ್ಫೆಕ್ಟ್ ಆಗಿರ್ಬೇಕು ಅನ್ನೋ ಒತ್ತಡ ತಗೊಳ್ಬೇಡಿ. ಜೆಂಟಲ್ ಕೇರ್ ಸಾಕು. ಸ್ಲೋಲಿ ಕಾನ್ಫಿಡೆನ್ಸ್ ಬರುತ್ತದೆ. ಹೆಲ್ಪ್ ಬೇಕಾದ್ರೆ ಕೇಳಿ. Newborn care ಟೀಮ್ ವರ್ಕ್ ಆಗಿರ್ಬೇಕು, ತಾಯಿ ಒಬ್ಬಳ ಜವಾಬ್ದಾರಿ ಅಲ್ಲ. ಇದೀಗ ಅತ್ಯಂತ ಮುಖ್ಯ ವಿಷಯ, ಮದರ್ ಬೇಬಿ ಬಾಂಡಿಂಗ್. ಬಾಂಡಿಂಗ್ ಅಂದ್ರೆ ಟೀಚಿಂಗ್ ಅಥವಾ ಟ್ರೈನಿಂಗ್ ಅಲ್ಲ, ಇದು feel. Skin to skin contact, ಮಗುವಿನ ಜೊತೆ ಮಾತನಾಡೋದು, ಕಣ್ಣಲ್ಲಿ ಕಣ್ಣಿಟ್ಟು ನೋಡುವುದು, ಮೃದುವಾಗಿ ಸ್ಪರ್ಶಿಸುವುದು ಇವೆಲ್ಲವೂ ಬಾಂಡಿಂಗ್ ಹೆಚ್ಚಿಸುತ್ತವೆ. ಈ ಬಾಂಡಿಂಗ್ ಮಗುವಿನ ಇಮೋಷನಲ್ ಸೆಕ್ಯೂರಿಟಿಗೆ ಫೌಂಡೇಶನ್ ಆಗುತ್ತದೆ. ಮಗು ತಾಯಿಯ ಧ್ವನಿಯನ್ನು ಗರ್ಭದಲ್ಲೇ ಕೇಳಿಕೊಂಡಿರುತ್ತದೆ. ಅದಕ್ಕಾಗಿ ತಾಯಿಯ ಧ್ವನಿ ಮಗುವಿಗೆ ಹೆಚ್ಚು ಸುರಕ್ಷತೆ ಅನ್ನಿಸುತ್ತದೆ. ಮಗುವಿನ ಜೊತೆ ಮಾತನಾಡಿ, ಹಾಡಿ, ನಗು ಮಾಡಿ. ಅರ್ಥ ಆಗ್ಬೇಕು ಅನ್ನೋದಿಲ್ಲ, ಫೀಲಿಂಗ್ ಸಾಕು. ಬಹಳ ಹೊಸ ತಾಯಂದರಿಗೆ ಬಾಂಡಿಂಗ್ ತಕ್ಷಣ ಆಗಲ್ಲ ಅನ್ನೋ ಗಿಲ್ಟ್ ಇರುತ್ತದೆ. ನನಗೆ ಕನೆಕ್ಷನ್ ಫೀಲ್ ಆಗ್ತಿಲ್ಲ ಅಂತ. ಇದು ಸಹಜ. ಬಾಂಡಿಂಗ್ ಇನ್ಸ್ಟೆಂಟ್ ಆಗ್ಬೇಕೆಂದಿಲ್ಲ. ಇದು ನಿಧಾನವಾಗಿ ಬೆಳೆಸುವ ಪ್ರಕ್ರಿಯೆ. ನಿಮ್ಮ ಮೇಲೆ ಒತ್ತಡ ಹಾಕಿಕೊಳ್ಳಬೇಡಿ.
Mother mental state newborn care ಮೇಲೆ ನೇರ ಪರಿಣಾಮ ಬೀರುತ್ತದೆ. ತಾಯಿ ಶಾಂತವಾಗಿದ್ದರೆ ಮಗು ಕೂಡ ಶಾಂತವಾಗಿರುತ್ತದೆ. ಅದಕ್ಕಾಗಿ postpartum self care, rest ಮತ್ತು ಇಮೋಷನಲ್ ಸಪೋರ್ಟ್ ಬಹಳ ಮುಖ್ಯ. ನೀವು ಒಬ್ಬರಲ್ಲ ಅನ್ನೋದನ್ನು ನೆನಪಿಟ್ಟುಕೊಳ್ಳಿ. ಈ ಹಂತದಲ್ಲಿ ಕನ್ಫ್ಯೂಷನ್ ಜಾಸ್ತಿ ಇರುತ್ತದೆ. ಅದಕ್ಕಾಗಿ ಡೈಲಿ ಗೈಡೆನ್ಸ್ ಬಹಳ ಉಪಯುಕ್ತ. ನಾನು ನಿಮ್ಮೆಲ್ಲ ಟೆಲಿಗ್ರಾಮ್ ಚಾನೆಲ್ Garbhasamskar ಬೈ ಡಾಕ್ಟರ್ ಕವ್ಯಾಗೆ ಜಾಯಿನ್ ಆಗೋಕೆ ಆಹ್ವಾನಿಸುತ್ತಿದ್ದೇನೆ. ಅಲ್ಲಿ ನಾನು newborn care tips, bonding guidance ಮತ್ತು ಡೈಲಿ ರಿಯಶ್ಯೂರೆನ್ಸ್ ಮೆಸೇಜಸ್ ಶೇರ್ ಮಾಡ್ತಿರ್ತೀನಿ. ಜಾಯಿನ್ ಲಿಂಕ್ ನಿಮಗೆ ವಿಡಿಯೋ ಡಿಸ್ಕ್ರಿಪ್ಷನ್ ಮತ್ತು ಪಿನ್ಡ್ ಕಮೆಂಟ್ನಲ್ಲಿ ಸಿಗುತ್ತೆ. ಈ ವಿಡಿಯೋ ಕೂಡ ನಮ್ಮ ಪ್ರೆಗ್ನೆನ್ಸಿ ಕೇರ್ ಸೀರೀಸ್ನ ಒಂದು ಭಾಗ. ಪ್ರೆಗ್ನೆನ್ಸಿಯಿಂದ ಹಿಡಿದು newborn ಕೇರ್ವರೆಗೆ ಕಂಪ್ಲೀಟ್ ಜರ್ನಿ ಕವರ್ ಮಾಡೋದು ನಮ್ಮ ಉದ್ದೇಶ. ಸಂಪೂರ್ಣ ಗೈಡೆನ್ಸ್ ಬೇಕಾದ್ರೆ ಮೇಲಿರುವ I button ಮೂಲಕ ಸೀರೀಸನ್ನು ತಪ್ಪದೇ ನೋಡಿ. ಒಂದು ಮಾತು ನೆನಪಿಟ್ಟುಕೊಳ್ಳಿ, ಪರ್ಫೆಕ್ಟ್ ಮದರ್, ಪರ್ಫೆಕ್ಟ್ ಬೇಬಿ ಅನ್ನೋದು ಇಲ್ಲ. ಸೇಫ್, ಲವ್ಡ್ ಮತ್ತು ಕೇರ್ಡ್ ಬೇಬಿ ಅನ್ನೋದಿದೆ. ನಿಮ್ಮ ಮಗು ನಿಮ್ಮನ್ನೇ ಬೇಕು. ನಿಮ್ಮ ಪ್ರೆಸೆನ್ಸ್, ನಿಮ್ಮ ಪ್ರೀತಿ, ಅದೇ ಸಾಕು. ಈ ವಿಡಿಯೋ ನಿಮಗೆ ಉಪಯುಕ್ತ ಅನಿಸಿದ್ರೆ ದಯವಿಟ್ಟು ಲೈಕ್ ಮಾಡಿ, ಹೊಸ ತಾಯಂದರ ಜೊತೆ ಶೇರ್ ಮಾಡಿ, Garbhasamskar ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಟೆಲಿಗ್ರಾಮ್ನಲ್ಲಿ ನಮ್ಮ ಜೊತೆ ಕನೆಕ್ಟ್ ಆಗಿ. ಮುಂದಿನ ವಿಡಿಯೋದಲ್ಲಿ ನಾನು ಮಂತ್ ವೈಸ್ newborn ಡೆವಲಪ್ಮೆಂಟ್ ಮತ್ತು ಕಾಮನ್ ಕನ್ಸರ್ನ್ಸ್ ಬಗ್ಗೆ ವಿವರವಾಗಿ ಮಾತನಾಡ್ತೀನಿ. ಧನ್ಯವಾದಗಳು.